ಸರ್, ಮೇಡಮ್ ಅವರು ಅವರ ತಂದೆ ಜಯಪ್ರಕಾಶ್ ಅವರ ಕೊಲೆಗೆ ಕಾರಣನಾದ ಆ ಕೊಲೆಗಾರ ಯಾರು ಅನ್ನೋ ಹುಡುಕಾಟದಲ್ಲಿ ಇದ್ದಾರೆ ಎಂದು ಸಾಮ್ರಾಟ್ಗೆ ತಾನು ಕಲೆಕ್ಟ್ ಮಾಡಿದ ಡೀಟೇಲ್ಸನ್ನು ಅವನ ಬಳಿ ವರದಿ ಒಪ್ಪಿಸುತ್ತಿದ್ದ ಸುಶಾಂತ್. ಏನು ಹೇಳ್ತಾ ಇದ್ದೀಯಾ ಸುಶಾಂತ್ ನೀನು? ಮಾವ ಸೂಸೈಡ್ ಮಾಡಿಕೊಂಡು ತಾನೇ ಸತ್ತಿದ್ದು? ಅದು ಸೂಸೈಡ್ ಅಂತ ಪ್ರೂವ್ ಕೂಡ ಆಗಿದೆಯಲ್ಲ, ಮತ್ಯಾವ ಕೊಲೆಗಾರನನ್ನು ಹುಡುಕುತ್ತಿದ್ದಾಳೆ ಇವಳು ಎಂದು ಅರ್ಥವಾಗದೆ ಗೊಂದಲದಲ್ಲಿಯೇ ಕೇಳಿದನು ಸಾಮ್ರಾಟ್. ಹೌದು ಸರ್, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಪ್ರಕಾರ ಜಯಪ್ರಕಾಶ್ ಅವರದ್ದು ಸೂಸೈಡ್ ಅಂತ ಪ್ರೂವ್ ಆಗಿದ್ದರೂ ಸಹ ಮೇಡಮ್ ಅದನ್ನು ಬಿಲೀವ್ ಮಾಡಿಲ್ಲ. ಅವರಿಗೆ ಅವರ ತಂದೆ ಸೂಸೈಡ್ ಮಾಡಿಕೊಂಡಿಲ್ಲ, ಇದು ಕೊಲೆ ಅನ್ನುವ ಅನುಮಾನ ಬಂದಿದೆ. ಇಷ್ಟು ದಿನ ಅದರ ಹುಡುಕಾಟದಲ್ಲೇ ಇದ್ದರು. ಮೇಡಮ್ ಅವರು ಇಷ್ಟು ಕಾನ್ಫಿಡೆಂಟ್ ಆಗಿ ಮುಂದುವರಿದಿರೋದನ್ನು ನೋಡಿದರೆ ಮೇ ಬಿ ನನಗನಿಸೋ ಪ್ರಕಾರ ಅವರಿಗೆ ಅವರ ತಂದೆ ಸಾವು ಸೂಸೈಡ್ ಅಲ್ಲ ಕೊಲೆ ಎನ್ನೋದಕ್ಕೆ ಏನೋ ಬಲವಾದ ಸಾಕ್ಷಿಯೇ ಸಿಕ್ಕಿದೆ ಅನಿಸುತ್ತೆ ಎಂದಿದನು. ನೀನು ಕಲೆಕ್ಟ್ ಮಾಡಿರುವ ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ಸುಶಾಂತ್? ಕ್ರಾಸ್ ಚೆಕ್ ಮಾಡಿ ಹೇಳ್ತಾ ಇದೀಯಾ ತಾನೆ ಎಂದು ಕೇಳಿದವನಿಗೆ ಅವನು ಅಷ್ಟು ಹೇಳಿದ ಮೇಲೂ ಯಾಕೋ ಅದನ್ನು ನಂಬಲು ಕಷ್ಟವಾಗುತ್ತಿತ್ತು. 100% ಸರಿ ಇದೆ ಸರ್, ನಾನು ಎರಡೆರಡು ಬಾರಿ ಕನ್ಫರ್ಮ್ ಮಾಡಿಕೊಂಡೇ ನಿಮಗೆ ಹೇಳುತ್ತಿರುವುದು. ಹಾಗೆ ಮೇಡಮ್ ಅವರ ಲೊಕೇಶನ್ ನಿನ್ನೆ ಬೆಳಗ್ಗೆ ಮಾರ್ಕೆಟ್ ಏರಿಯಾದಲ್ಲಿ ಟ್ರೇಸ್ ಆಗಿದೆ. ನನ್ನ ಪ್ರಕಾರ ಅಲ್ಲಿಗೆ ಕೊಲೆಗಾರನನ್ನು ಹುಡುಕಿಕೊಂಡೇ ಹೋಗಿರಬೇಕು ಅನಿಸುತ್ತೆ ಅವರು. ಅಲ್ಲಿಯ ಸುತ್ತಮುತ್ತಲಿನ CCTV ಫೂಟೇಜ್ನಲ್ಲಿ ಚೆಕ್ ಮಾಡಿಸಿದಾಗ ಮೇಡಮ್ ಹಾಗೂ ಅವರ ಫ್ರೆಂಡ್ ಸುದೀಪ್ ಇಬ್ಬರೂ ಸಹ ಈ ಮಾರ್ಕೆಟ್ ಒಳಗೆ ಎಂಟರ್ ಆಗಿರುವುದು ಗೊತ್ತಾಗಿದೆ. ಬಟ್ ಅದು ಲೋಕಲ್ ಮಾರ್ಕೆಟ್ ಆಗಿರೋದರಿಂದ ಮಾರ್ಕೆಟ್ ಒಳಗಡೆ ಯಾವ CCTVಗಳೂ ಇಲ್ಲ. ಅದರ ಒಳಗೆ ಹೋದ ಮೇಲೆ ಏನಾಯಿತು ಅನ್ನೋದನ್ನು ತಿಳ್ಕೊಳ್ಳೋಕೆ ನಮಗೆ ಸಾಧ್ಯ ಆಗಲಿಲ್ಲ. ಅಲ್ಲಿಯ ವ್ಯಾಪಾರಿ ಹಾಗೂ ಸಣ್ಣ ಪುಟ್ಟ ಅಂಗಡಿಗಳನ್ನೆಲ್ಲ ವಿಚಾರಿಸಿದರೂ ಯಾವ ಪ್ರಯೋಜನ ಸಹ ಆಗಿಲ್ಲ. ಕೇಳಿದವರೆಲ್ಲ ನಮಗೆ ಗೊತ್ತಿಲ್ಲ ಹಾಗೂ ನಾವು ನೋಡಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ ಎಂದು ತಾನು ಕಲೆಕ್ಟ್ ಮಾಡಿದ ಎಲ್ಲ ಡೀಟೇಲ್ಸ್ಗಳನ್ನು ಹೇಳಿ ಮುಗಿಸಿದನು. ಎಲ್ಲವನ್ನೂ ಕೇಳಿದ ಸಾಮ್ರಾಟ್ ಅದರ ಬಗ್ಗೆ ಯೋಚಿಸೋಕೆ ಶುರು ಮಾಡಿದ. ನನಗೆ ಗೊತ್ತಿರುವ ಪ್ರಕಾರ ಸಿರಿ ಪೆದ್ದಿಯೇನೂ ಅಲ್ಲ. ಸುಮ್ಮನೆ ಕಾರಣ ಇಲ್ಲದೆ ಅವಳು ಯಾವ ಕೆಲಸವನ್ನೂ ಮಾಡುವವಳು ಅಲ್ಲ.
ಅವಳಿಗೆ ಮಾವನ ಸಾವು ಸೂಸೈಡ್ ಅಲ್ಲ, ಕೊಲೆ ಅಂತ ಪ್ರೂವ್ ಮಾಡೋಕೆ ಏನೋ ಬಲವಾದ ಸಾಕ್ಷಿಯೇ ಸಿಕ್ಕಿದೆ. ಬಟ್ ಸಾಕ್ಷಿ ಸಿಕ್ಕಿದ ಮೇಲೆ ಅದನ್ನು ಪೊಲೀಸ್ಗೆ ಒಪ್ಪಿಸಿದ್ರೆ ಅವರೇ ಮುಂದಿನ ಕೆಲಸ ಮಾಡೋರು. ಬಟ್ ಯಾರಿಗೂ ಹೇಳದೆ ಇವಳೇ ಯಾಕೆ ತನ್ನ ಪ್ರಾಣವನ್ನು ರಿಸ್ಕ್ಗೆ ತಗೊಂಡು ಹುಡುಕುತ್ತಿದ್ದಾಳೆ? ಕೊನೆ ಪಕ್ಷ ನನಗಾದರೂ ಹೇಳಬೇಕು ತಾನೆ? ಮಾವನ ಸಾವು ಮೇಲೆ ಕಂಡಷ್ಟು ಈಸಿ ಇಲ್ಲ ಅನ್ಸುತ್ತೆ. ಮೊದಲು ಅವಳು ಕಂಪ್ಲೀಟ್ ಆಗಿ ರಿಕವರಿ ಆಗಲಿ, ಆಮೇಲೆ ಇದರ ಬಗ್ಗೆ ಅವಳ ಹತ್ತಿರಾನೇ ವಿಚಾರಿಸುತ್ತೀನಿ ಎಂದು ಮನಸ್ಸಿನಲ್ಲೇ ಅಂದುಕೊಂಡನು. ಓಕೆ ಸುಶಾಂತ್, ಅವಳು ಹುಷಾರ್ ಆದ ಮೇಲೆ ಅದರ ಬಗ್ಗೆ ವಿಚಾರಿಸೋಣ. ಸಿರಿಯ ಮೇಲೆ ಅಟ್ಯಾಕ್ ಆಗಿರುವ ಬಗ್ಗೆ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸು. ಆ್ಯಂಡ್ ಸಿರಿ ಇಲ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗೋವರೆಗೂ ಅವಳ ವಾರ್ಡ್ ಸುತ್ತ ಟೈಟ್ ಸೆಕ್ಯೂರಿಟಿ ಅರೇಂಜ್ ಮಾಡು. ನಮ್ಮ ಮನೆಯವರನ್ನು ಬಿಟ್ಟರೆ ಮತ್ಯಾರೂ ಸಹ ನನ್ನ ಪರ್ಮಿಷನ್ ಇಲ್ಲದೆ ಒಳಗೆ ಹೋಗೋ ಹಾಗಿಲ್ಲ. Do you get it? ಎಂದವನ ಆದೇಶಕ್ಕೆ ಎಸ್ ಸರ್ ಎಂದು ವಿಧೇಯ ವಿದ್ಯಾರ್ಥಿಯ ಹಾಗೆ ತಲೆ ಆಡಿಸಿ ಅಲ್ಲಿಂದ ಹೋಗಿದ್ದ ಸುಶಾಂತ್. ಅವನಿಗೆ ಕೆಲಸ ವಹಿಸಿದ ಮೇಲೆ ಸಿರಿ ಇದ್ದಲ್ಲಿಗೆ ನಡೆದನು ಸಾಮ್ರಾಟ್, ಅವಳಿಗೆ ಪ್ರಜ್ಞೆ ಬಂದಿದ್ದರಿಂದ ಅವಳನ್ನು ಮಾತನಾಡಿಸಲು. ಸಂಜೆಯ ವೇಳೆಗೆ ಎಚ್ಚರವಾದ ಸಿರಿ ಕಣ್ಣು ಬಿಟ್ಟು ಸುತ್ತಲೂ ನೋಡಿದವಳಿಗೆ ತಾನು ಆಸ್ಪತ್ರೆಯಲ್ಲಿ ಇದ್ದೀನಿ ಎನ್ನುವುದು ಅರಿವಾಯಿತು. ತನ್ನ ಹೊಟ್ಟೆಗೆ ಚಾಕುವಿನಿಂದ ಚುಚ್ಚಿದ್ದು ಯಾರು ಎಂದು ನೆನಪು ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದಳು. ಆದರೆ ಅಲ್ಲಿ ಇರುವಾಗ ಅವಳ ಗಮನವೆಲ್ಲ ಸುದೀಪ್ ಹೋದ ದಿಕ್ಕಿನಲ್ಲೇ. ಆದರೆ ಅಲ್ಲಿ ಇರುವಾಗ ಅವಳ ಗಮನವೆಲ್ಲ ಸುದೀಪ್ ಹೋದ ದಿಕ್ಕಿನ ಕಡೆಯೇ ಇದ್ದಿದ್ದರಿಂದ ಅವಳಿಗೆ ಚುಚ್ಚಿದ್ದು ಯಾರು ಎಂದು ಏನೂ ಗೊತ್ತಾಗಲಿಲ್ಲ. ಜನರ ಮಧ್ಯದಲ್ಲಿ ನಿಂತಿದ್ದರಿಂದ ಯಾರೋ ಚಾಕು ಹಾಕಿ ಹೋಗಿದ್ದಾರೆ ಎಂದುಕೊಂಡಳು. ಆದರೆ ನನ್ನ ಮೇಲೆ ಯಾರಿಗೆ ದ್ವೇಷ ಇದೆ? ಒಂದು ವೇಳೆ ನಾನು ಹುಡುಕಿಕೊಂಡು ಹೋದ ವ್ಯಕ್ತಿ ಆ ಕೊಲೆಗಾರನೇ ಇದಕ್ಕೆ ಕಾರಣ ಇರಬಹುದಾ ಎಂದು ಯೋಚಿಸುತ್ತಿರುವಾಗಲೇ ವಸುಂಧರಾ ಅವರು ವಾರ್ಡ್ ಒಳಗೆ ಬಂದಿದ್ದರು. ಅವಳನ್ನು ನೋಡಿ ಅವಳಿಗೆ ಜಾಸ್ತಿ ಸ್ಟ್ರೆಸ್ ಕೊಡದೆ ಒಂದೆರಡು ಮಾತು ಮಾತನಾಡಿಸಿಕೊಂಡು ಹೊರಗೆ ಹೋಗಿದ್ದರು. ನಂತರ ಆದಿ, ವೆಂಕಟಾಚಲ, ವಿಶಾಲಮ್ಮ ಸಹ ಒಬ್ಬೊಬ್ಬರೇ ಬಂದು ನೋಡಿಕೊಂಡು ಹೋಗಿದ್ದರು. ಅಂತೆಯೇ ಆರಾಧನಾ ಸಹ ಅವಳ ಮೇಲೆ ಕೇರ್ ಇರುವವಳ ಹಾಗೆ ಮಾತನಾಡಿಸಿ ಒಂದೆರಡು ನಾಟಕದ ಕಣ್ಣೀರನ್ನು ಸಹ ಹಾಕಿದಾಗ ಸಿರಿಗೆ ಎಲ್ಲೆಲ್ಲದ ಸಿಟ್ಟು ಬಂದಿತ್ತು. ಇಲ್ಲೂ ಸಹ ನಾಟಕ ಮಾಡುತ್ತಿರುವುದನ್ನು ನೋಡಿ ಅವಳ ಜೊತೆ ಸಿರಿಗೆ ಮಾತನಾಡೋಕೆ ಇಷ್ಟ ಇಲ್ಲದೆ ಸುಮ್ಮನೆ ಇದ್ದಾಗ, ಸರಿ ಸಿರಿ, ನೀನು ಮಾತಾಡಿ ಜಾಸ್ತಿ ಸ್ಟ್ರೆಸ್ ತಗೋಬೇಡ, ರೆಸ್ಟ್ ಮಾಡು ಆಯ್ತಾ ಎಂದು ಹೇಳಿ ಅವಳೇ ಹೊರಗೆ ಬಂದಿದ್ದಳು.
ಆದರೆ ಸಿರಿಯ ಕಣ್ಣುಗಳು ಮಾತ್ರ ಸಾಮ್ರಾಟ್ನ ನಿರೀಕ್ಷೆಯಲ್ಲಿ ಇದ್ದವು. ಅವಳು ಅವನಿನ್ನೂ ಸ್ವಿಟ್ಜರ್ಲ್ಯಾಂಡ್ನಿಂದ ಬಂದಿದ್ದಾನೋ ಇಲ್ವೋ ಎಂದು ಯೋಚಿಸುತ್ತಿದ್ದಳು. ಜೊತೆಗೆ ಅವನೇನಾದರೂ ಬಂದು ತನ್ನ ಈ ಪರಿಸ್ಥಿತಿಗೆ ಕಾರಣ ಏನು ಎನ್ನುವುದನ್ನು ಕೇಳಿದರೆ ಏನು ಹೇಳೋದು ಎಂದು ಚಡಪಡಿಸುತ್ತಾ ಮಲಗಿದ್ದಳು. ಎಲ್ಲರೂ ಮಾತನಾಡಿಸಿ ಹೋದ ಬಳಿಕ ಸುದೀಪ್ ಒಳಗೆ ಬಂದಿದ್ದ. ಅವನು ಬರುತ್ತಿದ್ದ ಹಾಗೆ ಸುಧೀರ್, ಸಾಮ್ರಾಟ್ ಬಂದಿದ್ದಾರಾ ಎಂದು ಕಷ್ಟದಿಂದಲೇ ಪ್ರಶ್ನೆ ಮಾಡಿದವಳಿಗೆ ಸರಿಯಾಗಿ ಮಾತನಾಡಲೂ ಆಗುತ್ತಿರಲಿಲ್ಲ. ಹ್ಞೂ, ಬಂದಿದ್ದಾನೆ ಎಂದು ಹೇಳಿ ಅವಳ ಪಕ್ಕ ಇರುವ ಚೇರ್ ಮೇಲೆ ಕುಳಿತನು. ಹೌದಾ, ಯಾವಾಗ ಬಂದರು? ಮಧ್ಯರಾತ್ರಿನೇ ಬಂದ. ನನಗೆ ಹೀಗೆ ಆಗೋಕೆ ಏನು ಕಾರಣ ಅಂತ ನಿನ್ನ ಕೇಳಲಿಲ್ವಾ? ಅವರು ಕೇಳಿದ ತಕ್ಷಣ ಎಲ್ಲ ಹೇಳ್ಬಿಟ್ಟಿಯಾ ಎಂದು ಕೇಳಿದವಳ ಧ್ವನಿಯಲ್ಲಿ ಇದ್ದ ಆತಂಕವನ್ನು ಗುರುತಿಸಿದವನು, ನೋಡು, ನೀನು ಟೆನ್ಷನ್ ಆಗಬೇಡ, ಮೊದಲು ರಿಲ್ಯಾಕ್ಸ್ ಆಗು. ಅವನು ನನ್ನ ಹತ್ತಿರ ಏನೂ ಕೇಳಿಲ್ಲ, ಆದರೆ ವಸುಂಧರಾ ಆಂಟಿ ಕೇಳಿದರು. ಆಗ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಿದ್ದೀನಿ. ಬಟ್ ಸಾಮ್ರಾಟ್ಗೆ ಇರುವ ಕೆಪಾಸಿಟಿಗೆ ನಾವೇನೂ ಹೇಳದೆ ಹೋದರೂ ಅದನ್ನು ತಿಳ್ಕೊಂಡೇ ತಿಳ್ಕೊತಾನೆ. ಸದ್ಯಕ್ಕೆ ನೀನು ಆ ವಿಷಯ ತಲೆಯಿಂದ ತೆಗೆದುಹಾಕಿ ಬೇಗ ರಿಕವರ್ ಆಗೋದರ ಬಗ್ಗೆ ಗಮನ ಕೊಡು ಎಂದು ಹೇಳಿ ಅವಳಿಗೆ ಸಮಾಧಾನ ಮಾಡಿ ಹೋಗಿದ್ದ. ಅವನು ಹೋದ ಬಳಿಕ ಸಾಮ್ರಾಟ್ ಬರೋದನ್ನೇ ಕಾಯುತ್ತಿದ್ದವಳಿಗೆ ಅವನನ್ನು ನೋಡಿ ಅವನ ಜೊತೆ ಮಾತನಾಡುವವರೆಗೂ ಸಮಾಧಾನವಿಲ್ಲ. ಡೋರ್ ತೆಗೆಯುವ ಸದ್ದು ಕೇಳಿಸುತ್ತಿದ್ದ ಹಾಗೆ ಸಿರಿಯ ಕಣ್ಣು ಅತ್ತ ಕಡೆ ಹೊರಳಿತು. ಅವಳ ನಿರೀಕ್ಷೆಯಂತೆಯೇ ಸಾಮ್ರಾಟ್ ಬಂದಿದ್ದ. ಸಾಮ್ರಾಟ್, ಹೇಗಿದ್ದೀರಾ? ಶೂಟಿಂಗ್ ಎಲ್ಲ ಮುಗೀತಾ? ಮಧ್ಯರಾತ್ರಿನೇ ಬಂದ್ರಂತೆ, ಹೌದಾ? ಯಾಕೆ ಅಷ್ಟು ಅರ್ಜೆಂಟಾಗಿ ಬರೋದಕ್ಕೆ ಹೋದ್ರಿ? ಬೆಳಗ್ಗೆ ಬರಬೇಕು ತಾನೇ? ನೋಡಿ, ಸರಿಯಾಗಿ ನಿದ್ದೆ ಇಲ್ಲದೆ ಹೇಗೆ ನಿಮ್ಮ ಕಣ್ಣೆಲ್ಲ ಕೆಂಪಾಗಿದೆ ಅಂತ ಎಂದು ಮಾತನಾಡಲು ಆಗದಿದ್ದರೂ ಸ್ವಲ್ಪ ಕಷ್ಟದಿಂದಲೇ ಅಷ್ಟೂ ಪ್ರಶ್ನೆ ಕೇಳಿದಳು. ತಾನು ಆ ಸ್ಥಿತಿಯಲ್ಲಿ ಇದ್ದರೂ ತನ್ನ ಬಗ್ಗೆ ಕಾಳಜಿ ತೋರುತ್ತಿರುವವಳನ್ನು ನೋಡಿ ಏನು ಹೇಳಬೇಕು ಎನ್ನುವುದೇ ತೋಚಲಿಲ್ಲ ಸಾಮ್ರಾಟ್ಗೆ. ಇನ್ನೂ ಮಾತನಾಡಲು ಹೋಗುತ್ತಿದ್ದವಳನ್ನು ನೋಡಿ ಅವಳ ತುಟಿಗಳ ಮೇಲೆ ತನ್ನ ಬೆರಳಿಟ್ಟು, ಮಾತಾಡಿದ್ದು ಸಾಕು, ಸುಮ್ಮನೆ ಮಲಗು. ನೀನು ಹೀಗೆ ಮಾತಾಡ್ತಾ ಇದ್ದರೆ ಪೇಷಂಟ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ಅಂತ ನನ್ನ ಹೊರಗೆ ಕಳಿಸ್ತಾರೆ ಅಷ್ಟೇ ಎಂದಿದ್ದ. ಅವಳು ಸುಮ್ಮನಾದ ಬಳಿಕ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡವನು, ಈಗ ಹೇಗೆ ಫೀಲ್ ಆಗುತ್ತಿದೆ ಸಿರಿ? ತುಂಬ ಫೈನ್ ಇದೆಯಾ ಎಂದು ಮೃದುವಾಗಿ ಕೇಳಿದ. ಹೌದು ಎನ್ನುವ ಹಾಗೆ ತಲೆಯಾಡಿಸಿದವಳನ್ನು ನೋಡಿ ಬೇಸರವಾಯಿತು. ಜೊತೆಗೆ ತನಗೆ ವಿಷಯ ತಿಳಿಸದೆ ಈ ಸ್ಥಿತಿ ತಂದುಕೊಂಡವಳ ಮೇಲೆ ಕೋಪ ಸಹ ಬಂದಿತ್ತು. ಆದರೆ ಮೊದಲೇ ನೋವಿನಲ್ಲಿ ಇರುವವಳ ಮೇಲೆ ಕೋಪ ಮಾಡಿಕೊಳ್ಳಲು ಮನಸ್ಸು ಬಾರದೆ ಒಂದು ನಿಟ್ಟುಸಿರು ಬಿಟ್ಟವನು ಏನೊಂದೂ ಕೇಳದೆ ಸುಮ್ಮನೆ ಕುಳಿತನು. ಕೆಲವು ನಿಮಿಷ ಇಬ್ಬರ ನಡುವೆಯೂ ಮಾತಿರಲಿಲ್ಲ. ಒಬ್ಬರ ಸನಿಹ ಮತ್ತೊಬ್ಬರಿಗೆ ಹಿತವಾಗಿದ್ದರಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡು ಸುಮ್ಮನೆ ಕುಳಿತರು. ಆದರೆ ಅವಳಿಗೆ ಸಾಮ್ರಾಟ್ನ ನೋಟ ಇಂದು ಎಂದಿನಂತೆ ಇಲ್ಲ ಎನ್ನುವುದು ಅವಳ ಗಮನಕ್ಕೆ ಬಂದಿತು. ಅವನ ಕಣ್ಣಿನಲ್ಲಿ ಅವಳ ಬಗೆಗೆ ಏನೋ ಒಂದು ಹೊಳಪು ಮೂಡುತ್ತಿತ್ತು. ಅವನ ಕಣ್ಣೋಟವನ್ನು ಎದುರಿಸಲು ಆಗದೆ ತನ್ನ ನೋಟವನ್ನು ಅವನಿಂದ ಸರಿಸಿ, ಸಾಮ್ರಾಟ್, ಯಾಕೆ ನನ್ನ ಹಾಗೆ ನೋಡ್ತಾ ಇದ್ದೀರಾ ಎಂದು ಕೇಳಿದಳು. ಹಾಗೆ ಅಂದರೆ ಹೇಗೆ ಏನೋ ಒಂಥರ ಎಂದು ನಾಚಿಕೆಯಲ್ಲಿ ಕೆನ್ನೆ ಕೆಂಪು ಮಾಡಿಕೊಂಡು ಹೇಳಿದಾಗ ಮುಗುಳು ನಕ್ಕಿದ್ದ ಸಾಮ್ರಾಟ್. ಪಾಪ ಅವಳಿಗೆ ತಾನೇ ಹೇಗೆ ಗೊತ್ತಾಗಬೇಕು, ತನಗೆ ಪ್ರಜ್ಞೆ ಇಲ್ಲದೆ ಇರುವಾಗ ತನ್ನ ಗಂಡ ತನಗೆ ಪ್ರಪೋಸ್ ಮಾಡಿದ್ದಾನೆ, ತನ್ನ ಮನಸ್ಸಿನಲ್ಲಿ ಇರೋದನ್ನು ಹೇಳಿದ್ದಾನೆ, ಅವನ ಬದಲಾದ ನೋಟಕ್ಕೆ, ಅವನ ಒಲವು ಭರಿತ ನೋಟಕ್ಕೆ ಕಾರಣ ಇದೆ ಎಂದು. ಸರಿ, ನೀನು ಮಲಗಿ ರೆಸ್ಟ್ ಮಾಡು, ನಾನು ಹೊರಗೆ ಇರ್ತೀನಿ ಎಂದು ಎದ್ದು ನಿಂತಾಗ ಸಾಮ್ರಾಟ್, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಿ ಪ್ಲೀಸ್ ಎಂದು ಕೇಳಿದವಳಿಗೆ ಅವನನ್ನು ತನ್ನಿಂದ ದೂರ ಕಳಿಸಲು ಇಷ್ಟವಿರಲಿಲ್ಲ. ನಾನು ಇಲ್ಲೇ ಇದ್ದರೆ ನೀನು ಮಲಗಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅದೂ ಅಲ್ಲದೆ ಇಲ್ಲಿ ಜಾಸ್ತಿ ಟೈಮ್ ಇರೋ ಹಾಗಿಲ್ಲ. ಸೊ ಈಗ ನೀನು ಸುಮ್ಮನೆ ಮಲಗು, ಸ್ವಲ್ಪ ಹೊತ್ತು ಆದ ಮೇಲೆ ಮತ್ತೆ ಬರ್ತೀನಿ ಎಂದು ಪ್ರೀತಿಯಿಂದ ಅವಳ ಕೆನ್ನೆ ಸವರಿ ಹೇಳಿ ಹೋದರೆ ಅವನು ಸವರಿದ ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಅವನು ಹೋಗೋದನ್ನೇ ನೋಡುತ್ತಿದ್ದಳು.